ಹಾಯ್ ಫ್ರೆಂಡ್ಸ್, ನಾನಿವತ್ತು ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಶ್ರೂಮ್ನ ಫಸ್ಟಿಗೆ ತೊಳೆಯೋಕ್ಕೆ ಹಾಕಿದ್ದೀನಿ. ಸ್ವಲ್ಪ ಮೈದಾ ಹಿಟ್ಟು, ಇದು ಮೈದಾ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಸ್ವಲ್ಪ ಹೊತ್ತು ನೆನೆ ಇಡಬೇಕು, ತೊಳಿಬೇಕು. ಇದ್ರ ಮೇಲೆ ಮಣ್ಣೆಲ್ಲ ಇರುತ್ತಲ್ಲ, ಅದೆಲ್ಲ ಕ್ಲೀನ್ ಆಗೋಕ್ಕೆ. ನಾನೀಗ ಇದಕ್ಕೆ ಬೇಕಾಗಿರೋವಂಥದ್ದು ಮಾಡಿದ್ದೀನಿ. ಇದು ವಿಡಿಯೋ ಇದು ಆಗಿಬಿಡ್ತು. ಒಂದೆರಡು ಪೀಸು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಪುದೀನ ತೊಗೊಂಡಿದ್ದೀನಿ. ಪುದೀನ, ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಉಪ್ಪು. ಆಮೇಲೆ 2 ಲೋಟ ಅಕ್ಕಿನ ತೊಳೆದಿಟ್ಟಿದ್ದೀನಿ. ಇದು ಬುಲೆಟ್ ರೈಸು, ತೊಳೆದು ನೆನೆಸಿಡಬೇಕು ಬುಲೆಟ್ ರೈಸು. ಇದಕ್ಕೆ ನಾನು ಒಂದು ಈರುಳ್ಳಿ ದೊಡ್ಡದು, ಒಂದು ದೊಡ್ಡದು ಈರುಳ್ಳಿ ಕೊಯ್ದಿಟ್ಕೊಂಡಿದ್ದೀನಿ ಉದ್ದುದ್ದಂಗೆ. ಒಂದೆರಡು ಮೂರು ಇದು ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದೆರಡು ಪೀಸು ಚಕ್ಕೆ, ಒಂದೆರಡು ಪೀಸು ಲವಂಗ ಹಾಕಬೇಕು. ಇದನ್ನು ರುಬ್ಕೊಂಬರ್ಬೇಕು. 2 ನಾಟಿ ಟೊಮೊಟೊ ತೊಗೊಂಡಿದ್ದೀನಿ ನೋಡಿ. ನಾಟಿದು ಫುಲ್ಲು ಸುಣ್ಣ ಹಿಂಗೆ ಚೆನ್ನಾಗಿ ತೊಳೆದ್ಬಿಡ್ಬೇಕು. ಇದ್ರ ಮೇಲ್ಗಡೆ ಎಲ್ಲ ಮಣ್ಣಿರುತ್ತೆ, ಮಣ್ಣೆಲ್ಲ ತೆಗ್ದು ಮಣ್ಣು ಭಾಳ ಇರುತ್ತಂತಲೇ ಈ ಮೈದಾ ಆದರೂ ಇಲ್ಲಪ್ಪ ಅಂದರೆ ಗೋಧಿ ಹಿಟ್ಟಾದ್ರೂ ಹಾಕೊಂಡು ತೊಳ್ಕೊಬೇಕು. ನೋಡಿ, ಎಷ್ಟು ಗಲೀಜು ನೀರು ಬರುತ್ತೆ ಇದರಲ್ಲಿ. ಒಂದು 2-3 ನೀರಲ್ಲಿ ತೊಳ್ಕೊಂಡು ನಮಗೆ ಈ ಮೇಲ್ಗಡೆ ಲೇಯರು ಬೆಳ್ಳಗೆ ಬರಬೇಕು, ಇದು ತೆಗಿಬೇಕು ಅಂದರೆ ನೋಡಿ ಹಿಂಗಂದರೆ ಸಾಕು ಬರುತ್ತೆ. ಬೆಳ್ಳಗೆ ತೆಗೆದ್ಬಿಟ್ರೆ, ಹಿಂಗೆ ತಕ್ಕೊಂಬಿಟ್ರೆ ಚೆನ್ನಾಗಿ ಬರುತ್ತೆ. ಮಶ್ರೂಮ್ ತಿಂದರೆ ಚೆನ್ನಾಗಿರುತ್ತೆ. ಇದರಲ್ಲಿ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿ ಟೇಸ್ಟಿ ಕೊಡುತ್ತಿದ್ದು. ಹಾಗಾಗಿ ನಾನಿವತ್ತು ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ನೀವು ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ, ಇಷ್ಟು ಗಲೀಜು ಬಂತು ಇದರಲ್ಲಿ. ಈ ಥರ ತೆಗಿಬೇಕು ಎಲ್ಲನೂ ತೆಗೆದು. ನೋಡಿ, ಇಷ್ಟು ಬೆಳ್ಳಗೆ ಕಾಣಿಸ್ತಾ ಇದೆ. ಈ ಥರ ತೆಗ್ದಿಟ್ಕೋಬೇಕು. ಮಸಾಲ ಹಸಿಮೆಣ್ಸಿನ್ಕಾಯಿ ಹಾಕಬೇಕು.
ಈರುಳ್ಳಿ, ಈರುಳ್ಳಿ ಸಾಫ್ಟ್ ಆಯಿತು. ನಾನು ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ, ಬೇಗ ಸಾಫ್ಟ್ ಆಗಲಿಕ್ಕೆ. ಈರುಳ್ಳಿ ಹಾಕಿದ ತಕ್ಷಣ ನೋಡಿ ಸಾಫ್ಟ್ ಆಯಿತು, ಟ್ರಾನ್ಸ್ಪರೆಂಟ್ ಆಯಿತು, ಈ ಥರ ಆಗಲಿ. ಆಮೇಲೆ ಇದು ರುಬ್ಕೊಂಡಿರೋವಂಥ ಹಾಕ್ಬಿಟ್ಟು ಒಂದು ನಿಮಿಷಕ್ಕೆ ಇದಾಗಲಿ, ಸ್ವಲ್ಪ ಬೇಯಬೇಕಿದು. ಆಮೇಲೆ ಟೊಮೊಟೊನೂ ಹಾಕ್ತಾಯಿದ್ದೀನಿ ಇದಕ್ಕೆ. ತರಿ ತರಿಯಾಗಿ ರುಬ್ಕೋಬೇಕು ಟೊಮೊಟೊ, ಆದಷ್ಟು ತರಿ ತರಿಯಾಗಿ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. 2 ನಾಟಿ ಟೊಮೊಟೊ ಹಾಕಿದ್ದೀನಿ. ಬೇಗ ಅಂದರೆ ಬೇಗ ಆಗುತ್ತೆ. ನೀವು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತಿದು ಮಶ್ರೂಮ್ದು. ಇದಕ್ಕೆ ನಾವು 2 ಟೇಬಲ್ ಸ್ಪೂನು ಧನಿಯಾ ಪೌಡ್ರು, 1 ಟೇಬಲ್ ಸ್ಪೂನು ಗರಂ ಮಸಾಲ, ಚೂರು ಅರಿಶಿನ, 3 ಮಿಕ್ಸ್ ಮಾಡಿದ್ದೀನಿ ನಾನು. ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಜಾಸ್ತಿ ಟೈಮ್ ಹಿಡಿಯಲ್ಲ, ಬೇಗನೆ ಆಗುತ್ತೆ, ಚೆನ್ನಾಗಿ ತುಂಬ ಟೇಸ್ಟಿ ಸಿಗುತ್ತೆ. ಇದಕ್ಕೆ ನಾನು ಈ ಮಶ್ರೂಮ್ನ ಹೆಚ್ಚಿಟ್ಟಿರೋದನ್ನ ಹಾಕ್ತಾಯಿದ್ದೀನಿ.
ಮಶ್ರೂಮ್ಗೆ ನೀರು ಹಾಕಕ್ಕೆ ಹೋಗ್ಬೇಡ್ರಿ ಈಗ. ಇದೊಂದು ಸ್ವಲ್ಪ ಬೇಯಬೇಕದು, ಸ್ವಲ್ಪ ಹೊತ್ತು ಕುದೀಲಿ ಇದು. ನೀರು ಅದೇ ಬಿಟ್ಕೊಳುತ್ತೆ. ಲೋ ಫ್ಲೇಮಲ್ಲಿ ಕುದಿಯೋಕ್ಕೆ ಬಿಟ್ಬಿಡಿ ಸ್ವಲ್ಪ. ಘಮ ಘಮ ಅನ್ನತ್ತೆ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ಫುಲ್ಲಾಗಿ. ಇದಕ್ಕೀಗ ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ, ಸ್ವಲ್ಪ ಮೊಸರು. ಬಿರಿಯಾನಿಗೆ ಆಲ್ಮೋಸ್ಟ್ ಮೊಸರು ಹಾಕಿದರೆ ಒಳ್ಳೆಯದು. ಹಾಗೆ ನೀರು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ, ಮೆತ್ತಗಿದ್ರೆ ಮೆತ್ತಗೆ, ಉದುರು ಇದ್ದರೆ ಉದ್ರಂಗೆ ಒಂದೆರಡು ಲೋಟದಷ್ಟು ನೀರು ಹಾಕ್ಕೋಬೇಕು. ಅಕ್ಕಿ ಮುಳುಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಒಂದೆರಡು ಕುದಿ ಕುದಿ ಆದಮೇಲೆ ಉಪ್ಪು ಕಮ್ಮಿ ಇದೆ, ಉಪ್ಪು ಹಾಕ್ಕೊತೀನಿ. ಸ್ವಲ್ಪ ಕುದೀಲಿ ಇದು, ನೋಡೋಣ. ವಿಸಲ್ ಆ ರೀತಿ ಹೆಂಗೆ ಬಂದಿದೆ ಅಂತ ಗೊತ್ತಾಗುತ್ತೆ ಈಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರು. ನಾವು ಯಾವ ಕಲರು ಬಳಸಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮಾಡ್ಕೊಳ್ಳಿ, ಚಿಕ್ಕ ಪ್ರಪಂಚಕ್ಕೆ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಜಾಸ್ತಿ ಮಸಾಲ ಇಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಎರಡು ವಿಸಲ್ ಹೊಡೆಸ್ಬಿಟ್ರೆ ಇಷ್ಟು ಉದುರು ಉದುರು ಉದುರಾಗಿ ಬಂದಿದೆ ಮಶ್ರೂಮ್ ಎಲ್ಲ ಚೆನ್ನಾಗಿರುತ್ತೆ. ನೋಡಿ ನೀವು ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊಸರು ಮಶ್ರೂಮ್ ಬಿರಿಯಾನಿ ಮೊಸರು ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. Thank you. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ.